ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವೀರಶೈವ ಲಿಂಗಾಯತ ಗೋತ್ರಗಳು ಮತ್ತು ಬಗೆಗಳ ಬಗ್ಗೆ ಮಾಹಿತಿ ತಿಳಿಯೋಣ. ನನ್ನೆಲ್ಲ ವೀರಶೈವ ಬಂಧುಗಳಿಗೆ ನಮಸ್ಕಾರ ತಿಳಿಸುತ್ತಾ, ನಮ್ಮಲ್ಲಿ ಎಷ್ಟು ಪೀಠಗಳಿವೆ ಮತ್ತು ಆ ಪೀಠಗಳಲ್ಲಿ ಎಷ್ಟು ಗೋತ್ರಗಳಿವೆ ಮತ್ತು ಆ ಪೀಠಗಳಲ್ಲಿ ಗೋತ್ರಗಳಲ್ಲಿ ಎಷ್ಟು ಬಗೆಗಳಿವೆ ಎಂದು ತಿಳಿಯೋಣ. ಈ ವಿಡಿಯೋದಲ್ಲಿ ಪೂರ್ತಿ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮಲ್ಲಿ ಐದು ಪೀಠಗಳಿವೆ. ರಂಭಾಪುರಿ ಪೀಠ, ಉಜ್ಜಯಿನಿ ಪೀಠ, ಕೇದಾರ ಪೀಠ, ಶ್ರೀಶೈಲ ಪೀಠ, ಕಾಶಿ ಪೀಠ. ಈ ಪ್ರತಿಯೊಂದು ಪೀಠಗಳಿಗೂ ಒಂದೊಂದು ಗೋತ್ರವಿದೆ. ಕೆಲವೊಬ್ಬರು ದೇವಸ್ಥಾನಕ್ಕೆ ಹೋದರೆ ಅರ್ಚಕರು ನಿಮ್ಮ ಗೋತ್ರ ಯಾವುದು ಎಂದು ಕೇಳುತ್ತಾರೆ. ಧಾರಾಳವಾಗಿ ಶಿವ ಗೋತ್ರ ಎಂದು ಹೇಳುತ್ತಾರೆ. ಶಿವಗೋತ್ರ ಎಂದು ಗೋತ್ರ ಇಲ್ಲ. ಯಾಕೆಂದರೆ ಗೋತ್ರ ಗೊತ್ತಿಲ್ಲದವರು ನಾವೆಲ್ಲ ಶಿವನ ಆರಾಧಕರು, ಶಿವನ ಭಕ್ತರು ಎಂದು ಹೇಳಿಬಿಟ್ಟು ಶಿವಗೋತ್ರ ಎಂದು ಹೇಳುತ್ತಾರೆ. ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ ಯಾವ್ಯಾವುದು ಗೋತ್ರ ಅಂತ ಹೇಳಿ. ರಂಭಾಪುರಿ ಪೀಠ ವೀರಗೋತ್ರ, ಉಜ್ಜಯಿನಿ ಪೀಠವರ ಗೋತ್ರ ನಂದಿ ಗೋತ್ರ, ಕೇದಾರವರ ಗೋತ್ರ ಭೃಂಗಿ ಗೋತ್ರ, ಶ್ರೀಶೈಲದವರ ಗೋತ್ರ ವೃಷಭ ಗೋತ್ರ, ಕಾಶಿಯವರ ಗೋತ್ರ ಸ್ಕಂದ ಗೋತ್ರ. ಇವುಗಳು ಗೋತ್ರಗಳು ಆಯಿತು. ಇದರಲ್ಲಿ ವಿಂಗ್ ವಿಂಗಡಣೆಗಳು ಬರುತ್ತವೆ. ಈ ವಿಂಗಡಣೆಗಳು ಯಾವ್ಯಾವು ಎಂದು ತಿಳಿಯೋಣ. ವಿಂಗಡಣೆಯನ್ನು ತಿಳಿಸುತ್ತೇನೆ, ಬನ್ನಿ. ರಂಭಾಪುರಿ ಪೀಠಕ್ಕೆ ಪಡುವಳಿ ಬಗೆ ಎಂದು ರಂಭಾಪುರಿ ಪೀಠಕ್ಕೆ ಹೇಳುತ್ತಾರೆ. ಉಜ್ಜಯಿನಿ ಪೀಠಕ್ಕೆ ಮಳಿಬಗಿ ಎಂದು ಹೇಳುತ್ತಾರೆ. ಕೇದಾರ ಪೀಠಕ್ಕೆ ಲಂಬನ ಬಗಿ ಎಂದು ಹೇಳುತ್ತಾರೆ. ಶ್ರೀಶೈಲಕ್ಕೆ ಮುಕ್ತಗುಜ್ಜ ಬಗಿ ಎಂದು ಹೇಳುತ್ತಾರೆ. ಕಾಶಿ ಪಂಚವರ್ಣ ಬಗಿ ಎಂದು ಕಾಶಿ ಪೀಠಕ್ಕೆ ಹೇಳುತ್ತಾರೆ. ಎಷ್ಟೇ ದೊಡ್ಡವರು ಆದರೂ ಗೊತ್ತಿರ ದೊಡ್ಡವರಿಗೆಲ್ಲ ಗೊತ್ತಿರುತ್ತೆ. ಪ್ರತಿಯೊಬ್ಬರೂ ಈ ವಿಚಾರಗಳನ್ನು ತಿಳಿದುಕೊಳ್ಳುವುದು ತುಂಬ ಮುಖ್ಯ ಆಗಿರುತ್ತದೆ. ಈ ವಿಡಿಯೋ ಮೂಲಕ ತಿಳಿಸಲು ಇಷ್ಟಪಡುತ್ತೇನೆ. ನಮ್ಮ ಪೀಠ, ಬಗಿ, ಗೋತ್ರ, ಕುಲಗಳನ್ನು ತಿಳಿದುಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ದಯವಿಟ್ಟು ತಿಳಿಯದೇ ಇರುವವರು ತಿಳಿದುಕೊಳ್ಳಿ, ನಿಮ್ಮ ಮಕ್ಕಳಿಗೂ ಸಹ ತಿಳಿಸಿ. ಈಗಿನ ಜನರಿಗೆ ಅಲ್ಲಿ ಇನ್ನೂ ಮಕ್ಕಳಿಗೆ ಪೀಠ, ಗೋತ್ರ ಎಂದರೇನು ಗೊತ್ತಿರುವುದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಕೆಲವರಿಗೆ ಕೈ ಮುಗಿದು ಬರುವುದು ಒಂದೇ ಗೊತ್ತಿರುತ್ತದೆ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮನೆಯೇ ಮೊದಲ ಪಾಠಶಾಲೆ ಎಂದು ಹೇಳುತ್ತಾರೆ.
ದಯವಿಟ್ಟು ನಿಮ್ಮ ಮಕ್ಕಳಿಗೆ ತಿಳಿಸಬೇಕಾಗಿ ವಿನಂತಿ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳುತ್ತಾ, ಹಾಗೆ ಪ್ರತಿಯೊಬ್ಬರ ಬಗೆಗೆ ಅಂದರೆ ಪ್ರತಿಯೊಬ್ಬರಿಗೂ ಸಹ ಅವರದೇ ಅವರದಾದ ಜಾತಿಯ ಕುಲ ಗೋತ್ರ ಅವುಗಳನ್ನು ತಿಳಿದುಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ಬ ಜೀವನ ಮಾಡಬೇಕು. ಯಾಕೆ ಎಂದರೆ ಹಿರಿಯರು ಸುಮ್ಮ ಸುಮ್ಮನೆ ಯಾವುದೇ ಆಚರಣೆಗಳನ್ನು ಮಾಡಿಕೊಂಡು ಬಂದಿರುವುದಿಲ್ಲ. ಅದಕ್ಕೆ ಅದರದೇ ಆದ ನೀತಿ ನಿಯಮಗಳು ಕಾರಣ ಇರುತ್ತವೆ. ಈ ರೀತಿ ತಿಳಿದುಕೊಂಡು ಅವಳು ಅವುಗಳನ್ನು ಅಳವಡಿಸಿಕೊಂಡು ನಾವು ಜೀವನ ಮಾಡಿಕೊಂಡು ಹೋದರೆ ಜೀವನದಲ್ಲಿ ಯಾವುದೇ ಕೆಟ್ಟ ಕೆಲಸಗಳಿಗೆ ನಮ್ಮ ಮನಸ್ಸು ಬರುವುದಿಲ್ಲ. ಶಾಂತಿಯಿಂದ ವರ್ತಿಸುತ್ತೇವೆ, ಸುಖ ಜೀವನ ನಮ್ಮದಾಗುತ್ತದೆ ಎಂದು ತಿಳಿಸುತ್ತಾ ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಹಾಗೆ ನಿಮ್ಮದೇ ಆದಂತಹ ಆಚಾರ ವಿಚಾರಗಳು ಯಾವುವು ಇದೆ ಎಂದು ತಿಳಿದುಕೊಂಡು ಅವುಗಳಿಗೆ ಬದ್ಧರಾಗಿ ಅವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗುವುದರಿಂದ ಪ್ರತಿಯೊಬ್ಬರ ಜೀವನವೂ ಕೂಡ ತುಂಬ ಚೆನ್ನಾಗಿ ಶಾಂತಿಯಾಗಿ ಸುಖವಾಗಿ ಇರುತ್ತದೆ ಎಂದು ಹೇಳುತ್ತಾ ಈ ನನ್ನ ಪುಟ್ಟ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಹಾಗೆ ಯಾರೆಲ್ಲ ಜಂಗಮರಿದ್ದೀರಿ, ಯಾರೆಲ್ಲ ವೀರಶೈವರಿದ್ದೀರಿ, ಈ ವಿಡಿಯೋ ಯೂಸ್ ಆಯಿತು ಅಂದರೆ ಉಪಯೋಗ ಆಯಿತು ವೀರಶೈವರಿಗೆ ಅಂತ ಅನ್ಕೋತೀನಿ. ಹಾಗೆ ಇದರಲ್ಲಿ ಪೀಠದ ಬಗ್ಗೆ ತಿಳಿಸಿದ್ದೇನೆ. ಯಾರ್ದೆಲ್ಲ ಯಾರೆಲ್ಲ ವೀರಶೈವರು ಅಂದರೆ ಜಂಗಮರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರ್ದೆಲ್ಲ ಪೀಠ ಯಾವ್ದ್ಯಾವ್ದು ಪೀಠ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕೆ ಅಂದರೆ ಯಾರು ವೀರಶೈವರು ನಮ್ಮವರು ಅಂತ ಗೊತ್ತಾಗಲಿ ಅಂತ ಅಷ್ಟೇ, ಬೇರೆ ಯಾವುದೂ ಉದ್ದೇಶ ಇಲ್ಲ. ಸೊ ಹಾಗೆ ಯಾವುದು ಬಗೆಗಳು ಅಂತಲೂ ಕೂಡ ನಿಮಗೆ ಗೊತ್ತಿಲ್ಲದೆ ಇದ್ದರೆ ತಿಳ್ಕೊಂಡಿದ್ದೀರಾ ಅಂತಲೂ ಕೂಡ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳಿ ತಿಳಿಸಿ. ಇನ್ನು ನಾವು ವೀರಶೈವರಲ್ಲ, ನಮ್ಮದೇ ಬೇರೆಯಾದ ಬೇರೆಯಾದ ಒಂದು ಪಂಗಡ ಇದೆ ಅಂತ ಅನ್ನೋರಿಗೂ ಏನೂ ತೊಂದರೆ ಇಲ್ಲ. ಯಾಕೆಂದರೆ ನಿಮ್ಮ ಆಚರಣೆ, ನಿಮ್ಮ ಪಂಗಡ, ನಿಮ್ಮ ಜಾತಿ ನಿಮಗೆ ದೊಡ್ಡದು, ನಮ್ಮ ಜಾತಿ ನಮಗೆ ದೊಡ್ಡದು. ಇಲ್ಲಿ ಯಾವುದೇ ರೀತಿ ಜಾತಿಯ ಬಗೆ ಬರುವುದಿಲ್ಲ, ಅವರದೇ ಆದ ಅವರ ಸಂಸ್ಕೃತಿ ಇರುತ್ತದೆ ಅಷ್ಟೇ. ಮನುಷ್ಯ ಅಂದ ಮೇಲೆ ಎಲ್ಲ ಒಂದೇ ಜಾತಿ ಅಂತಲೂ ಕೂಡ ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಆದರೂ ಕೂಡ ನಾವು ಆಚಾರ ವಿಚಾರ ರೀತಿ ನೀತಿ ಸಂಸ್ಕೃತಿಗಳನ್ನು ನಮ್ಮ ಹಿರಿಯರು ಮೊದಲಿನಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅವುಗಳನ್ನೆಲ್ಲ ನಾವು ಬಿಟ್ಟು ಬದುಕೋಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತ ಹೇಳಿದರೆ, ಸೊ ಅವರು ಯಾವುದೇ ರೀಸನ್ ಇಲ್ಲದೇ ಮಾಡಿರಲ್ಲ ಅಲ್ವಾ? ಸೊ ಅದಕ್ಕೆ ಅವರದಂತಹ ರೀಸನ್ ಇರುತ್ತೆ. ಹಾಗಾಗಿ ಅವರು ಇವನ್ನೆಲ್ಲ ಆಚರಣೆ ಮಾಡಿಕೊಂಡು ಬಂದಿದ್ದರಿಂದನೇ ಅವ ಆವಾಗಿನ ಕಾಲದಲ್ಲಿ ಅಷ್ಟು ಶಾಂತಿಯುತವಾಗಿ, ದುಡ್ಡು ಮುಖ್ಯ ಆಗಿರಲಿಲ್ಲ. ಆವಾಗ ಜೀವನ ತುಂಬಾ ಖುಷಿಯಾಗಿರ್ತಿತ್ತು. ಎಲ್ಲ ಕುಟುಂಬಗಳು ಚೆನ್ನಾಗಿ ಖುಷಿಯಾಗಿ ಇದ್ದಿದ್ದರಲ್ಲೇ ತೃಪ್ತಿ ಪಡ್ಕೊತ, ಕುಟುಂಬದಲ್ಲಿ ಯಾವುದೇ ಕಲಹ ಇರ್ತಿರಲಿಲ್ಲ, ಜಗಳ ಇರ್ತಿರಲಿಲ್ಲ, ವೈಮನಸ್ಸು ಇರ್ತಿರಲಿಲ್ಲ. ಪ್ರೀತಿ ವಿಶ್ವಾಸ ಪ್ರತಿಯೊಬ್ಬರಲ್ಲೂ ಪ್ರೀತಿ ಕೊಡ್ತಾ ಪ್ರೀತಿ ತಗೋತಾ ಅವರೆಲ್ಲ ಜೀವನ ಮಾಡ್ತಾಯಿದ್ರು. ಸೊ ಹಾಗಾಗಿ ಇವನ್ನೆಲ್ಲ ಅವರು ರೂಢಿಸಿಕೊಂಡು ಬಂದಿದ್ದರಿಂದನೇ ಅವರ ಜೀವನ ಖುಷಿಯಾಗಿತ್ತು. ಬಟ್ ಇವಾಗೆಲ್ಲ ನಾವೇನು ಮಾಡ್ತಿದ್ದೀವಿ ಅಂದರೆ ಬೇರೆ ರೀತಿ ಬೇರೆ ಕಡೆಯೇ ನಮ್ಮ ಜೀವನವನ್ನು ತಗೊಂಡೋಗ್ತಾ ಇದ್ದೀವಿ. ಸೊ ಅದರಿಂದ ತುಂಬಾ ಅನನುಕೂಲ ಆಗಿದೆ ಅಂತಲೂ ಕೂಡ ಹೇಳ್ತೀನಿ. ಸೊ ಆದ್ದರಿಂದ ನೀವು ಯಾವುದೇ ನಿಮ್ಮ ಹಳೆಯ ಆಚರಣೆಗಳು, ಹಿರಿಯರು ಮಾಡಿದಂಥ ಆಚರಣೆ, ಪೂಜೆ, ರೀತಿ ನೀತಿಗಳನ್ನು ಯಾವುದನ್ನು ಮಿಸ್ ಮಾಡದೆ ಪ್ರತಿಯೊಂದನ್ನು ಕೂಡ ತಿಳ್ಕೊಂಡು ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಜೀವನವನ್ನು ಸುಖವಾಗಿ ಯಾವ ರೀತಿ ಇಟ್ಕೋಬೇಕು, ನಾವು ಜೀವನದಲ್ಲಿ ಯಾವ ರೀತಿ ಖುಷಿಯಾಗಿರಬೇಕು ಅಂತ ನೀವು ತಿಳ್ಕೊಂಡು ಜೀವನ ಮಾಡಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗ್ತೀನಿ. Bye. Thank you so much ನನ್ನ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ. ಬಾಯ್ ಬಾಯ್.